ಯಾವ ಮುತ್ತು ಬಂದ ಏನಂದ?
ಏನಂತಾನು? ಮುತ್ತು ಹೆಂಡತಿ ಮೇಲೆ ಕಣ್ಣು ಹಾಕಿದೆ ಅಂತಲ ನೀ.
ಏನ ಮುತ್ತುನ್ ಹಿಂಟಿ ಮ್ಯಾಗ ನಾ ಕಣ್ಣು ಹಾಕಿನೋ? ಏ ಏನ್ ಮಾತಾಡ್ತೆ, ತಲಿಗಿಲಿ ಕೆಟ್ಟೈತನ? ನನಗ ಬೆನ್ನಿಗೆ ಬಿದ್ದು ತಂಗಿದ್ದಂಗ ಐಕೆ, ತಂಗಿ ಮ್ಯಾಗ ಯಾವಾರ ಮಗ ಕಣ್ಣು ಹಾಕನೋ?
ಹೇ ನೋಡ, ಈ ವಿಷಯ ಏನಾರು ಕರೆ ಇತ್ತಂದ್ರ ನಿನ್ನೂ ಸೈಜ್ ನಾನು ಸಾಯ್ಬೇಕಾಗ್ತೈತೆ.
ಖರೆ ಇದ್ರಲ್ಲ ಅದ ಸುಳ್ಳತ್ತ ನಿನಗೂ ಗೊತ್ತಾಕೈತಿ, ಅವಾಗೂ ಗೊತ್ತಾಕೈತಿ. ನಡಿ ನಡಿ, ನಿಮ್ಮ ಇಬ್ಬರು ಅತ್ತೆ ಸೊಸೆ ತಲಿನ ಕೆಟ್ಟದವ.
ಅಲ್ಲೋ ದೋಸ್ತ, ಆ ಮುತ್ತುನ ಹೆಂಡತಿ ಜೊತೆ ನಿಂದ ಏನೋ ಬ್ಯಾರೆ ನಡ್ದೈತಂತ ಇಡೀ ಊರೆಲ್ಲ ಮಾತಾಡತ್ತಾರ. ಪಾಪ ಸಂಬಾಯ್ತ ಮನುಷ್ಯ ಅದಾನು, ನೀನು ಹಂಗೆಲ್ಲ ಮಾಡಬಾರ್ದಪ್ಪ. ದೋಸ್ತಿ ದೋಸ್ತಿ ಅಂತೇಳಿ ದೋಸ್ತರೊಳಗ ಮೋಸ ಮಾಡೋದು ತಪ್ಪು ಅನಸ್ತೈತಿ.
ಏ ಅಣ್ಣ, ಮುತ್ತು ನನಗ ಕಾಸು ದೋಸ್ತ, ನಾವ ಅಣ್ತಾಂಬ್ರಕ್ಕಿಂತ ಹೆಚ್ಚು ಬಂದು ಹೋಗಿ ಹೋಗಿ ಆ ಮುತ್ತುಗ್ ಮೋಸ ಮಾಡ್ತನು. ನಿನಗ ಒಂದು ವಿಷಯ ಹೇಳ್ಬೇಕ್ ನಾ.
ಮತ್ತೊಂದು
ಮೊದಲ ಆಕಿ ಮ್ಯಾಗ ಕಣ್ಣಿಟ್ಟದ್ದಂತೂ ಕರೆ, ಅದ ಅವ್ರಿಗೆ ಗೊತ್ತಾಗಿ ಅವ್ರು ಬಡದು ಬೇದು ತಪ್ಪಾಗೈತಿ ಅಂತ ಅವ್ರ ಕಾಲು ಬಿದ್ದನ. ನಾನ ಒಂದು ಮಾತ ಸೂರ್ಯಾಗ ಹೇಳಿದ್ನೆ.
ಆ ಸೂರ್ಯ,
ಹಾ, ಅವ ರೊಕ್ಕ ಕೇಳಾಕ್ ಬಂದಿದ್ ನಮ್ಮ ಅವಾಗ ಆರಾಮಿಲ್ಲ ಅಂತೇಳಿ 20,000. ಆ ರೊಕ್ಕ ನಾ ಕೊಡ್ಲಿಲ್ಲ. ಕೊಡ್ದಾಗನ ಅವ ಎಲ್ಲಿ ಎಲ್ಲಾರಿಗೂ ಹೇಳ್ಕೊತ ಅಡ್ಡಾಡತಾನೆ ಅಂಬಲ್ಲ ಅಂತೇಳಿ ನನ್ನ ಮನುಷ್ಯನ್ಯಾಗ ಬರಾದೈತಿ.
ಅಲ್ಲ ಅವನ ಅಪ್ಪನು ಎಂಥದ್ದು ಇದು, ರೊಕ್ಕ ಕೊಡ್ಲಿಲ್ಲ ಅಂತ ಇಡೀ ಊರು ತುಂಬ ಡಂಗ್ರ ಬಡ್ದು ಬಿಡ್ದ.
ಏನು ನನಗೂ ತಿಳಿವತ್, ಎಲ್ಲಿ ಹೊಕ್ಕಿ ಹೋಗ, ಎಲ್ಲ ಸಣ್ಣ ಸಣ್ಣ ಹುಡುಗರ ಸುದ್ದಿ ಕೇಳತ್ತಾವ, ಏನ್ ನಿನ್ ರಾಡಿ ಏನ್ ನಿನ್ ರಾಡಿ ಅಂತ.
ಇವ್ರ ಮಕ್ಕಳ ಎಲ್ಲಿ ಹೋಗಿರೋದಿಲ್ಲ, ಅವ ಇಲ್ಲೇ ಇರ್ತಾರೆ ಇವ್ರು. ಅದಾನ್ಲ ಇಲ್ಲೇ. ಏನಪ್ಪ ಚಿದಾಪ, ಆರಾಮ್ ಕೂತಿಲ್ಲ?
ಏ ಮುತ್ತು ಬಾ, ನೆನದವ್ರು ಬರ್ದಾಗ ನೋಡಪ್ಪ, 100 ವರ್ಷ ಆಯುಷ್ಯ ನಿನಗ.
100 ವರ್ಷ ಆಯುಸ.
ಹಾ
ಏನಪ್ಪ ಅಣ್ಣ ಅಣ್ಣ ಅನ್ಕೋತ ಒಳ್ಳೆ ಚಲೋ ಕೆಲಸ ಮಾಡತ್ತಿಲ್ಲ.
ಏ ನಾ ಏನ್ ಮಾಡಿನು ಮರಾಯ?
<laughs> ನೋಡ ಅವನ್ ಸೋಗ. ಅಲ್ಲೋ, ನಿನಗೆ ನಾಚಿಕೆ ಒಬ್ರು ಏನಾರು ಬರ್ತೈತೇನ?
ಏ ದೋಸ್ತ, ನೀನ ತಪ್ಪು ತಿಳ್ಕೊಂಡೆ, ನನಗ ನಾಚಿಕೆನೂ ಐತೆ ಅಬ್ರೂನು ಐತೆ.
ಏ ತಡಿಯಪ್ಪ. ಅಲ್ಲೋ ಮುತ್ತು, ಏನಾತು?
ಅಣ್ಣ ಅಣ್ಣ ಅನ್ಕೋತ ಇಬ್ರು ಜೋಡ ಇರ್ತು.
ಹ್ಮ್
ಹೋಗಿ ಹೋಗಿ ದೋಸ್ತಿ ಅಂತೇಳಿ ಮನಿ ಬಿಟ್ಕೊಂಡದಕ್ಕ ಮತ್ತ ನನ್ನ ಹೆಂಡತಿ ಮೇಲೆ ಕಣ್ಣಾಕತಾನ. ಊರಾಗ ಇಡೀ ಊರಾಗ ಊರ್ ತುಂಬ ಮಂದಿ ಅದನ್ನ ಮಾತಾಡತಾರ. ಊರಾಗ ಮೂತಿ ತೋರ್ಸಕ್ ಆಗೋತ್ ನನಗ.
ಹೋಗ್ಲಿ ಬಿಡಪ್ಪ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಂತಾರ. ನೀನು ಹಂಗ ತಿಳ್ಕೊ ತಪ್ಪಾಕತ್ ಮುತ್ತು.
ನಾ ಇವನ್ ಬಗ್ಗೆ ಯಾವತ್ತೂ ತಿಳ್ಕೊಂಡಿಲ್ಲಪ್ಪ. ಒಬ್ರ ಇಬ್ರ ಅಂದ್ರ ನಾ ಏನ್ ತಲೆ ಕೆಡ್ಸ್ಕೊತಿರ್ಕಿಲ್ಲಪ್ಪ. ಇಡೀ ಊರ್ ಮಂದಿ ಮಾತಾಡತಾರ, ನಾ ಹೆಂಗ್ ನಮ್ದ ಇರಾಕ್ ಸಾಧ್ಯ ಐತಿ ಹೇಳು?
ಹುಚ್ಚಪ್ಪ, ಮಂದಿ ಅದಕ್ಕೆ ಕೂತಿರ್ತಾರ ಕಟ್ಟಿ ಮೇಲೆ, ಊರು ಉಸಾಬ್ರಿ ಮಾಡಾಕನ ಕೂತಿರ್ತಾರ, ಅದನ್ನ ದೊಡ್ಡದ್ ಮಾಡಬಾರ್ದ.
ತಿದ್ದಿ ಬುದ್ಧಿ ಹೇಳಕ್ ಬರ್ತೈತಿ. ಸಿದಪ್ಪ, ನೀನು ಹಂಗ ಮಾಡೋದು ತಪ್ಪಾಕೈತಿ. ಅವ ನಿನ್ ಮ್ಯಾಲ ಸಂಶಯ ಬಂದೈತಿ. ನೀ ಹಂಗಿಲ್ಲ ಮನುಷ್ಯ, ನನಗೆ ಗೊತ್ತೈತಿ. ಯಾಕಂದ್ರ ಮೂರು ಮಂದಿ ದೋಸ್ತರದು, ನನಗೆಲ್ಲ ಗೊತ್ತೈತಿ.
ಅಣ್ಣ ಅಣ್ಣ ಅಂತೇಳಿ ಅಂತನು ಅಷ್ಟರ ಅರು ಹಿಡ್ಕೋರು. ದೋಸ್ತಿಗೆ ತಂದಲ್ಲಿ ಹಿಂಗೆ ಮಾಡಕ್ ಹೋಗ್ಬೇಡ.
ನನಗ ಅರು ಅನ್ನೋದ ರಗಡೈತ್ ಮುತ್ತು. ನೀನ ಯಾರ್ದಾರೆ ಮಾತ್ ಕೇಳಿ ನನಗ ಹಿಂಗ್ ಮಾತಾಡಕ್ ಬರ್ಬೇಡ ನೋಡ್ಪ. ನಾ ನಿನಗೆ ಯಾವಾಗೂ ಮೋಸ ಮಾಡೋಲ್ಲ, ನಿನಗ ಯಾವಾಗೂ ಹೇಳಿದನ್ನ. ಮತ್ತ ಎಲ್ಲಪ್ಪ ನೀ ಊರ್ ಬಿಡ ಅಂದ್ರ ಊರ್ ಬಿಡ್ತನ್ನ. ಸುಮ್ಮ ನನ್ನ ಮ್ಯಾಗ ಸಂಶಯ ಅವ್ರು ಹೇಳತ್ತಾರ ಇವ್ರು ಹೇಳತ್ತಾರ, ಸಂಶಯ ಮಾಡ್ಬೇಡ.
ಈಗ ನನಗೆ ಸಂಶಯ ಅನ್ನತೀನಿ.
ಸಂಶಯಕ್ಕ ಸಂಸಾರ ಹಾಳಾಗಿ ಹೋಗಿದಾವ. ನೀ ಊರ್ ಬಿಡ್ತನು ಅದೆಲ್ಲ ಬ್ಯಾಡ. ಹಿಡ್ದೂಸ್ ಏನೋ ಆಗೈತಿ. ಈಗ ಗಾಡಿ ತೊಳೆದ್ರ ರಾಡಿ ಬರುದ ಬರುದ, ಅದನ್ನೆಲ್ಲ ಬಿಟ್ಟು ಬಿಡ್ರಿ. ಇನ್ನು ಚಂದ ಹಿಂಗೆ ಜೀವನ ಮಾಡೋದು ಕಲೀರಿ.
ಎಲ್ಲಪ್ಪಣ್ಣ, ಈಗ ನೀ ಹೇಳತ್ತೇಳಿ ಒಂದು ಮಾತ.
ಹಾ.
ಈಗ ಹೋಗಿ ನಾನು ಹೆಂಡತಿ ಕೇಳ್ತನ, ನೀವು ಏನಾರ ಮಾಡೋದು ಏನಾರ ತಪ್ಪಾಗಿತ್ತಂದ್ರ ಆಗ ನೋಡ್ಕೋತೇನೆ ನಿಮ್ಮನ್ನ.
ಇಷ್ಟಕ್ಕೆಲ್ಲ ಹೋಗಿ ಪಾಪ ಆ ತಂಗಿನ ಕೇಳುದು, ಆ ತಂಗಿ ನಿನಗೆ ಏನಾರ ಹೇಳುದು, ಅದನ್ನೆಲ್ಲ ತಲೆಯಾಗಿನ ತೆಗಿ. ಊರಾಗಿನ ಮಂದಿ ಎಲ್ಲ ನಿನ್ ಸಂಸಾರ ಹಾಳು ಮಾಡ್ಬೇಕಂತ ಕೂತಾರ ಮತ್ತು. ಯಾಕಂದ್ರ ಸಂಸಾರದಾಗ ಯಾರು ಸಾಗಿ ತಗ್ಗಿ ಬಗ್ಗಿ ನಡೀತಾರಲ್ಲ ಅವ್ರ ಜೀವನ ಉದ್ಧಾರ ಆಕೈತಿ.
ಎಲ್ಲಪ್ಪಣ ಅವಾಗ ಸಂಶಯ ನಿವಾರಣೆ ಆಗ್ಬೇಕ. ಅವಂದ ಕೇಳಾವಿದ್ರೆ ಕೇಳವ. ಈಗ ಅವ್ರ ಇವ್ರ ಮಾತ್ ಕೇಳಿ ಮಾತಾಡೋಕಿತ್ತನು ಅವ್ ಮನಿಗ್ ಹೋಗಿ ಕೇಳಿ ನಾ ಹೆಂಗತ್ತ?
ಬ್ಯಾಡಪ್ಪ.
ಹಾಂ ಆತಳ, ಇನ್ನು ಹೆಚ್ಚು ನಾ ಮಾತಾಡ್ಕೋತ ನಿಂದ್ರದಿಲ್ಲ. ಇದನ್ನ ಏನೈತ್ಲೆ ಪಟ್ನ ಆಗ ಆ್ಯಕ್ಷನ್ ಏನು ತಗೋಬೇಕು, ನೀನು ಏನು ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ, ನಾ ಮಾಡ್ತೇನೆ.
ಅಲ್ಲ ಅಲ್ಲ ಮುತ್ತಣ್ಣ, ಇದನ್ನ ದೊಡ್ಡದ್ ಮಾಡ್ಬೇಡ.
ಎಲ್ಲಪ್ಪಣ್ಣ, ನಾ ಇನ್ನು ಒಟ್ಟ ಮಾತಾಡೋದಿಲ್ಲ.
ಯಾ ಅಲ್ಲ, ಒಂದೆರಡು ಮಾತು ಮಾತಾಡ್ತಿದ್ದು.
ಏನು ಮಾತಾಡಕ್ ಹೋಗ್ಬೇಡ. ನನಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಾ ಅದನ್ನ ಕರೆಕ್ಟ್ ಪ್ರತ್ಯಕ್ಷವಾಗಿ ನಕ್ಕಿ ಇತ್ತಂದ್ರ ಸಾಕ್ಷಿ ಹಿಡ್ಕೊಂಡ ಇವನು ಮಾಡ್ತಾನೆ ಏನು ಮಾಡ್ಬೇಕು ಅನ್ನೋದು.
ಅಣ್ಣ ಬಿಡು ಮಾರ್ರೆ, ನಾ ಅಂಥದ್ ಮಾಡ್ರ ನನಗ ಆಗುದ್ಲ.
ಇರುವಲ್ತಕ್ ಯಾವ್ದಕ್ಕೂ ಒಂದ್ಸಲ ನಮ್ಮೊಳಗ ಬಗೆಹರಿಸ್ತಿದ್ದಿಲ್ಲ, ಇದನ್ನ ದೊಡ್ಡದು ಯಾಕೆ ಮಾಡೋದ? ಮರ್ಯಾದೆ ನಿಂದು ಅಷ್ಟ ಒಂದು ಅಷ್ಟ ಅಂತ ನಂದು ವಿಚಾರ.
ಏ ಅಣ್ಣ, ಈಗ ಮರ್ಯಾದೆ ಅರ್ಧ ಮುರ್ಧ ಹೋದಂಗಂತೂ ಆಗೈತಿ. ಈಗ ಅವ್ರ ಇವ್ರ ಮಾತ್ ಕೇಳಿ ಮಾತಾಡೋಕಿತ್ತನು ಮನ್ಯಾಗ ಅವನ ಹೆಂಡತಿ ಮಾತ ಕೇಳಿ ಬಂದ್ ನಮ್ಗ್ ಮಾತಾಡ್ಲೆ ಯಾರ್ ಬ್ಯಾಡತ್ತಾರ?
ಅದು ಆತ ಚಿದಪ್ಪ, ಏನ್ ಹೇಳುದು ಮರಣ, ಸುಮ್ಮ ನೋಡಿ ಗಡ್ಡಕ್ಕೆ ಹೋಗಿ ಗುಡ್ಡಕ್ಕೆ ಬೆಂಕಿ ಐತಂತ.
ಹತ್ಲ್ ಬಿಡಣ, ಆಗೋದ್ ಆಗೋದ ಹೋಗೋದ್ ಹೋಗೋದನ, ಬಂದದಕ್ ಬಾ ಅನ್ಬೇಕಲ್ಲ.
ಏನು ಊರಾಗ ಸುದ್ದಿಯಾರ ಗೊತ್ತೈತಿಲ್ಲ?
ಏನು ಹೊಪ್ಪ ಅದ?
ಮುತ್ತುನೇಂತಿ ಲಕ್ಷ್ಮೀದಾಳ.
ಹಾ.
ಅವ್ ಚಿದೆ ಒಟ್ಟೆ ಬರೋದತ್ತಿಕಿನ ಬೆನ್ನ ಹಿತ್ತಾನ.
ಯಾಕಪ್ಪ ಅಂತದ್ ಏನ್ ಮಾಡ್ತಾನ?
ಏನ್ ಮಾಡ್ತಾನು?
ಏನ್ ಮಾಡ್ಯಾನ ಹೇಳ್ಯಾರ ಹೇಳ ಮತ್ತ.
ಆಕಿನ ಒಟ್ಟ ಬಿಡುವಾದತ್ತು.
ಅಯ್ಯೋ ದೇವ್ರು, ಹಂಗ್ ಮಾಡತನ?
ಹಾ, ಊರಾನ ಮಂದಿ ಎಲ್ಲ ಚೊಕ್ಕ ಅದ್ನ ಮಾತಾಡೋದೈತಿ.
ಏನ್ ಕರ್ಣ?
ಹಾ.
ಏ ಆದ್ರ ಅವ ಬಾಳ ಅವಗಾಡ್ ಮನುಷ್ಯಪ್ಪ ಅವ.
ಅವಗಾಡ ಅಲ್ಲ, ಪೂರಾ ಅವಗಾಡ್ದಾನವ. ಕಣ್ಣಿಟ್ರ ಒಟ್ಟ ಬಿಡು ಮಗಾನ ಅಲ್ಲ ಅವ.
ಹ್ಞೂ, ಕಣ್ಣು ಇಟ್ರ ಒಟ್ಟ ಬಿಡಂಗಿಲ್ಲ ಅವ. ಬಾಳ ನಾಚಿಕೆ ಸಿಗಂಡದಾನವ. ಬರೇ ಎಲ್ಲಿ ನೋಡ್ತಿ ನೋಡ್ ಬರ್ರಿ, ಚಿದ್ಯಾನ್ ಲಪಡಾನ ಬರ್ರಿ.
ಆಗಳೆಲ್ಲಿ ಊರ್ ಕಡೆ ಹೋಗೇನೆ.
ಹಾ.
ಎಲ್ಲಾ ಮಂದಿ ಬರೀ ಅವಂದ ಬರೀ ಚಿದ್ಯಾ ಹಂಗ್ ಮಾಡಿ ಚಿದ್ಯಾ ಹಂಗ್ ಮಾಡಿದ ಹೇಳಿ.
ಹಂಗ ಹಂಗ ಮಾಡಿದ್ದ?
ಅದನ್ನೆಲ್ಲ ಹೇಳ್ತಾರ ವಿಸ್ತರಿಸಿ.
ಹೇಳಪ್ಪ.
ಒಟ್ಟ ಮಾತಾಡ್ಯಾ, ಒಟ್ಟ ಹೇಳಿ ಮತ್ತ.
ಏ ಏನ ಏನ್ ಒಟ್ಟ ಹೇಳಿ?
ಏನ್ ಲೋಪ, ಹಿಂಗ ಬ್ಯಾರೆ ಸುದ್ದಿ ಇತ್ತ ಒಂದ್, ಅದನ್ನ ಮಾತಾಡ್ಕೊತ ಕೂತಿದ್ದು ಇಬ್ಬರು.
ಮತ್ತೇನ್ ಬ್ಯಾರೆ ಸುದ್ದಿ ಇದ್ರ ನಾನು ಮುಂದೆ ಹೇಳುವಂಗಿಲ್ಲನ?
ಅವ್ ನಮ್ಮ ಪರ್ಸನಲ್ ದವಪ್ಪ.
ಏ ನಾನ ಎಲ್ಲ ಅಲ್ಲಿ ಮರಿಗೆ ನಿಂತು ಕೇಳಿಸ್ಕೊಂಡನೋ ಚಿದ್ಯಾ ಅನ್ನೋದ ಏನ್ ಅಬ್ರುಲಿ ಹೇಳ್ರಿ.
ಏನ್ ಹೇಳಾಕರ ಏನೈತಿ ನಿಂದ ಸುದ್ದಿ ಎಲ್ಲ ಊರ್ ಮಂದಿ ಎಲ್ಲ ಮಾತಾಡೈತಿ.
ಏ
ಗಬು ಗುಬು ಗಬು ಗುಬು ಮಾಡ ಐತಿ.
ಊರ್ ಮಂದಿ ಗಬು ಗುಬು ಗಬು ಗುಬು ನಾನು ಸುದ್ದಿ ಯಾಕೆ ಮಾತಾಡ್ತಾರೋ ಅವ್ರೇನ?
ನೀ ಏನಾರ ಲಪಡ ಮಾಡಿರ್ತಿ ಅಂದಾಗ ಮಾತಾಡ್ತಾರ ಮತ್ತವ್ರ.
ನಿನಗಂತೂ
ನಾ ಏನ್ ಮಾಡ್ಲಿ ಲಪಡ?
ಊರ್ ಮಂದಿ ಅನ್ನ ಆಯ್ತಪ್ಪ, ಮುತ್ತನ ಹೆಂಡತಿನ ಒಟ್ಟ ಬಿಡುವಾದ ಬೆನ್ನ ಐತಾನ ಅಂತ ಹೇಳಿ.
ನಿಮಗ್ ಯಾರು ಹೇಳ್ರು?
ಯಾರ ಯಾಕೆ ಹೇಳ್ಬೇಕು, ಊರ್ ಮಂದಿ ಮಾತಾಡೈತೆ.
ಊರ್ ಮಂದಿದ ತಲಿ ಕೆಟ್ಟೈತೆ ಅವ್ರದ.
ಅವ್ರದ್ ಕೆಟ್ಟ ಎಲ್ಲಿ ತಲಿ, ನಿಂದ್ ಕೆಟ್ಟೈತೆ.
ಹಾ, ನಂದ ತಲಿ ಕೆಟ್ಟೈತೆ. ತಲಿ ಕೆಟ್ಟಾಗನ ಆಕೆ ಬೆನ್ ಹತ್ತಿದನ.
ದೋಸ್ತ ನೀವು ಮಾತ್ರ ಒಟ್ಟ ಬಿಡಂಗಿಲ್ಲ ನಂಗಾರವ.
ಏ
ನೀಲೇ ತೆಗ್ದು ಬಿಡ್ತಾನ.
ತಪ್ಪಗಾಟಾಗಿ ಆಕಿನ ಬಿಟ್ಟಾನೆ ಅಂದ್ರ ನಾ ಹಾ ಅಲ್ಯಾನ ಮಗನ ಅಲ್ಲ.
ಏ ಬಿಡುವಲ್ಲ ನಾತಿಲ್ಲ, ಪಾಟಿಗೆ ಏನ್ ತಿತ್ತೀನಿ, ಶಗನ ಗಿಗನ ತಿತ್ತೇನ, ದೋಸ್ತನ ಏನ್ತೈಕೆ ಹಂಗ ಮಾಡ್ತಾರಲ್ಲ ಬಿಡ.
ಏ ಅರುಗೇಡಿ, ದೋಸ್ತನ ಹೆಂಡತಿ ಅಂದ್ರ ತಾಯಿ ಸಮಾನ ತಂಗಿ ಸಮಾನ ಇರ್ತಾರ. ಹೋಗಿ ಹೋಗಿ ದೋಸ್ತನ ಹೆಂಡತಿ ಅಂದ್ ಬೆನ್ನ ಹತ್ತಿರ ಹೋಗ್ತೇಲೋ ನಾಚಿಗೇಡಿ, ನಾಚಿಕರ ಐತಿಲ್ಲ ನಿನ್ಗೆ ಒಂದ್ ಇಟಾರ.
ಅಬ್ರೋರ ಐತಿ ಒಂದಿಟ ನಿಂಗ.
ನಾಚಿಕೆ ಮಾನ ಮರ್ಯಾದೆ ಅಬ್ರು ಎಲ್ಲ ಬೆಟ್ ನಿತ್ತನ್ನ ಆಕೆ ಸಂಬಂಧ.
ದೋಸ್ತ ಹಂಗಾರ ಮೂರು ಬಿಟ್ಟಾನ ಹಂಗಾರ.
ನೀ ಏನೋ ಹೇಳತ್ತಿದ್ಲೆ ದೋಸ್ತನ ಹೆಂಡತಿ ಅವ್ವ ಅಕ್ಕಾಳು ತಂಗಿ ಅಕ್ಕಾಳು ತಾಯಿ ಅಕ್ಕಾಳು ಏನ
ಮತ್ತ ಹಾಕಾರ್ಲ ಅವ್ರ
ಯಾವ ಪುಸ್ತಕದಾಗ ಬರ್ದಾರ?
ಪುಸ್ತಕದಾಗ ಬರ್ದಿಲ್ಲ, ನಾವು ತಿಳ್ಕೊಬೇಕ.
ತಲೆ ಕೆಟ್ಟಿರ್ಬೇಕು ನಾನು ತಿಳ್ಕೊಳಕ. ನನಗ ಆಕಿ ಇಷ್ಟ ಆಗ್ಯಾಳು, ಆಕಿ ಚಂದ ಕಂಡಾಳು, ಆಕಿ ನನಗೆ ಬೇಕಟ್ಟ.
ಬಿಡ, ಇಂತಾರ ಏನ್ ಹೇಳ್ದೈತಿನ
ಉಪಯೋಗ ಇಲ್ದ ಮನುಷ್ಯ ಏನ್ ಹೇಳ್ತೇ ನಡಿ.
ಏ ನಾ ಉಪಯೋಗ ಇಲ್ಲ ನೋಡ, ಬೇಕಾದ್ರ ನಾನು ದೋಸ್ತಿ ಮಾಡ್ರಿ, ಬ್ಯಾಡಾದ್ರ ಬಿಡ್ರಿ.
ಹಿಂಗೆಲ್ಲ ಮಾತಾಡಕೈತಿ ಅಂದ್ರ ಕಡ್ದ ಹೊಳ್ಯಾಗ ಹೋಗ್ತಾರ ನೋಡ.
ಏ ಕಡದ ಹೊಳ್ಯಾಗ ಹೋಗಿದಲ್ಲ, ಸಣ್ಣಂಗ ಕಡದ ಸಮುದ್ರದಾಗ ಮೇನಿಗೆ ಹಾಕಿರೋನು ಆಕಿನ ಬಿಡು ಮಗ ಅಲ್ಲ. ಆಕಿನ ಪಡ್ಕೋಬೇಕಂದ್ರ ಅವ್ ಕಡಿತಾನೋ ಇವ್ ಕಡಿತಾನೋ, ಅವ್ ಬಡಿತಾನೋ ಇವ್ ಬಡಿತಾನೋ, ಸಾವಿನ ಹಂಗ ತೊರದ್ ನಿತ್ತನ್ನ ಆಕಿ ಸಲುವಾಗಿ.
ನೋಡ್ತು ತಗೋ ನಾವು.
ನಾವು ನೋಡ್ತೇವ್, ಇದ ಊರಾಗಿರ್ತೋ, ಈ ಊರ್ ಬಿಟ್ಟು ಬ್ಯಾರೆ ಎಲ್ಲಿ ಹೋಗಂಗಿಲ್ಲ. ಇದ ಎರಡು ಕಣ್ಲೆ ನೋಡ್ತು ನೀನು.
ನೀವು ನೋಡ್ಕೋತಾಟ ಹೋಗೋದ್ ನೀವ.
ನಿನ್ ಮಾತ್ರ ಕಡ್ದ ಅಡಿಗೆನ ತುಂಬ್ತಾರ.
ಆದನ್ಕ ಪಿಕ್ಸ ಬರ್ದಿಟ್ಟಂಗ
ತುಂಬಲಿ ಹೋಗ್ರು.
ಬರ.
ಏನೋ ದೋಸ್ತಿ ಅಂತಾರ ದೋಸ್ತಿ ಮಾಡ್ತಿ.
ಏ ಹೋಗ್ರೋ ಹೋಗ್ರಿ. ಏನ್ ನಿಮ್ಮ ಹೆಂಡ್ರ ಮ್ಯಾಗ ನಾಲ್ಕು ಕಣ್ಣು ಹಾಕಿದಂಗ ಮಾಡ್ತಿರ್ಲ? ನನ್ನ ದೋಸ್ತನ ಹೆಂಡತಿ ಮ್ಯಾಗ ನಾಲ್ಕು ಕಣ್ಣು ಹಾಕಿರ ನಿಮ್ಗೇನ್ ತ್ರಾಸ ಆಕೈತಿ?
ಹೌದು, ಈ ಸುದ್ದಿ ಊರೆಲ್ಲ ಮಾತಾಡಕತೈತಿ ಅಂದ್ರ ಇದನ್ನ ಯಾವ ಹೇಳಿರ್ಬೇಕು? ಆಕಿ ಅನ್ಕ ಹೇಳಕ್ ಸಾಧ್ಯನೇ ಇಲ್ಲ ಯಾರಿಗೂ. ಈ ಸುದ್ದಿ ಗೊತ್ತಿದ್ದದಂದ್ರ ಸೂರ್ಯಾಗ ಒಬ್ಗ. ಸೂರ್ಯ ನನ್ನ ತೇಕ ಸಾಲ ಕೇಳಾಕ ಬಂದಿದ್ದ. ಬೇಕಾದ್ರ ಕುಡಿ ತಿನ್ನು, ಮಣಿಬಾಳೆ ಕೊಡುದಿಲ್ಲ ನಾ ಕಳ್ಸೀನಿ. ಅದ ಸಿಟ್ಟಿಗೆ ಅದು ಊರೆಲ್ಲ ಡಂಗ್ರ ಹೊಡೆದು. ಈ ಕೆಲಸ ಮಾತ್ರ ಹಚ್ಚು ಚುಚ್ಚು ಕೆಲಸ ನೆಕ್ಕಿ ಸೂರ್ಯಾಂದನ ಇರ್ತೈತೆ. ನಾ ಸಾಲ ಕೊಟ್ಟಿಲ್ಲ ಅಂತ ಹೇಳಿ ಊರೆಲ್ಲ ಅವ ಹೇಳ್ಕೊತ ಅಡ್ಯಾಡ್ಯಾನ. ಹಲೋ, ಹೇ, ನಾ ಚಿದಾನಂದ್ ಮಾತಾಡ್ದ. ಅಲ್ಲೋ, ನನ್ನೇನು ಕಾಮಿಡಿ ಪೀಸ್ ಅಂತ ತಿಳ್ಕೊಂಡೇನ? ಏನ ನಾನ ಕರ್ದಿದ್ದ ನಿನ್ನ? ನೀ ನಿನ್ನ ಗೆಳತಿನ ಕಳಿಸ್ತಿ. ಏನ ನೀ ಹೇಳಿಲ್ಲ? ನೀ ಹೇಳಲಿಕ್ಕಂದ್ರ ನಮ್ಮ ವಿಷಯ ಆಕಿಗೆ ಹೆಂಗ್ ಗೊತ್ತಾಕತಿ? ನಾ ಇದ್ದ ಇಲ್ಲಿ ಆಕಿ ಯಾಕೆ ಬರ್ತಿದ್ಲ? ಈಗೇನ ನಕ್ಲೆಸ ಬೇಕೋ ಬ್ಯಾಡೋ ನಿಂಗ? ನಿನಗ ನಕ್ಲೆಸ್ ಬೇಕಾ ಅನ್ನೋದಿತ್ತಂದ್ರ ಅಲ್ಲಿ ಕಾಲೇಜ್ ಆಗಾಕ್ ಬಾ. ಏ, ನಾ ಒಬ್ಬ ಬರ್ತನ ಬಾ. ಇವತ್ತು ಬಂದಿ ನಿನಗ ನಕ್ಲೆಸ್ ಸಿಗ್ತೈತೆ. ಇಲ್ಲಂದ್ರ ನಿನ್ನ ನಕ್ಲೆಸ ನಿನ್ನ ಪಾಲಿಗೆ ಸತ್ತ ತಿಳ್ಕೊಂಬಿಡ. ಬರಬೇಕಾ? ಬರ್ತಿ. ಆಯ್ತಾಯ್ತಾಯ್ತು, ಬಾ ಬಾ. ಬಾ ಬಾ ಬಾ, ಇಡ.
ಹಲೋ, ಹಾ ಹೇಳೆ. ನಕ್ಲೆಸ್ ಕೊಡ್ತೇನ್ ಬಾ ಅಂದಾನು. ಮತ್ ಚಲೋ ಆತಲ್ಲ, ನಕ್ಲೆಸ್ ಕೊಡ್ತೇನ್ ಬಾ ಅಂದ್ರ ಮತ್ತ ಹೋಗ್ಬೇಕಿಲ್ಲ ನೀ? ಒಬ್ಬಕ್ಕೆ ಹೋಗಾಕ್ ಧೈರ್ಯ ಆಗುಲ್ಲ. ಏ ಹ್ಮ್ ಹಾ ಹಾ ಹಾ. ಏ ಇಲ್ ನೋಡ, ಒಂದ್ ಮಾತ ಹೇಳ್ತೇನ್ ಕೇಳ. ನೀನ ಫಸ್ಟ್ ಮುಂದ್ ಮುಂದ ಹೋಗ, ಹೋಗಿ ಒಂದ್ 2 ನಿಮಿಷ ಅವನ್ ಜೋಡಿ ನಿಂತ್ಕೊಂಡ ಮಾತಾಡ. ಆಮೇಲೆ ನಾ ಹಿಂದಿಂದ ಬರ್ತೇನು. ಈಗ ಇಬ್ರು ಸೇರಿ ಒಂದ ಸಲ ಹೋದ್ರ ನೋಡಿ ಹೋಗ್ತಾನವ. ಹಾ ಹ್ಮ್ ಹಾ, ಇಲ್ಲ ತಗೋ, ನೀನ್ ಏನು ಟೆನ್ಷನ್ ತಗೋಬೇಡ, ನಾನ್ ಈಗ ಬರ್ತೇನು, ಇಬ್ರು ಸೇರೇ ಹೋಗುಣ ಅಂತ. ನೀನ್ ಅಲ್ಲಿ ಕುಂದ್ರು, ನಾನ್ ಅಲ್ಲಿ ಎಲ್ಲಾರ ಮುಚ್ಕೋತೀನಂತ. ಹಾ ಹಾ, ಆಯ್ತ್ ತಗೋ, ಆಯ್ತ್, ಇಡ್ಲಾ?
ಲೇ, ನಂಗೆ ಯಾಕೋ ಭಾಳ ಹೆದರಿಕೆ ಆಗತೈತಿ.
ಏ ನೀ ನಡಿ ಬಾ, ಗಪ್ ಬಾ, ನೀ ಏನು ವಿಚಾರ ಮಾಡಕ್ ಹೋಗ್ಬೇಡ, ನಾ ಎಲ್ಲಾ ಪ್ಲಾನ್ ಮಾಡೇನು.
ಆದ್ರೂ ಮತ್ತೆ ಏನಾರ ಹೆಚ್ಚು ಕಮ್ಮಿ ಆದಿತ್ತಂತಿನ.
ನೀ ನಡಿ, ಹಿಂಗ ಬರೀ ಅಂಜ್ಕೊಂತ ಅಂಜ್ಕೊಂತನ ಇಲ್ಲಿ ಮಠ ಬಂದಿ. ನಡಿ ಗಪ್ನ, ನಾ ಏನ್ ಹೇಳೇನು ಅದಷ್ಟ ಮಾಡ್ಬೇಕಾ, ಜಾಸ್ತಿ ಏನ್ ಮಾಡಂಗಿಲ್ಲ, ಸುಮ್ ನಡಿ.
ನನ್ನ ಗಂಡ ನನ್ನ ಮಾಮಾಗ ಏನು ಹೇಳ್ದ ಬಂದಿನೋ, ಭಾಳ ಹೆದರಿಕೆ ಆಗತೈತಿ ನನಗೆ.
ಬಾರ, ನಾ ಅದೇನಿಲ್ಲ, ಬಾ ಸುಮ್ನ. ನೋಡು ನಾವ್ ಏನ್ ಆಟ ಆಡ್ತಾನಂತ. ನೋಡ, ನೀನು ಇಲ್ಲಿ ಕುಂದ್ರ, ನಾನು ಅಲ್ಲಿ ಕುಂತಿರ್ತೇನೆ. ಹೇಳೋದ್ ತಿಳಿಯತೈತಿ? ನೀನು ಇಲ್ಲಿ ಕುಂದ್ರು, ನಾ ಅಲ್ಲಿ ಕುಂತಿರ್ತೇನೆ. ಅವ್ ಬರುದ್ ನಾ ನೋಡ್ತಾ ಇರ್ತೇನೆ. ಕುಂದ್ರ, ಇಲ್ಲೂನು ಬಿಡ ಅದನ್ನ ಅಂಜುದ, ಕುಂದ್ರ.
ಈಕೇನ ನಕ್ಲೆಸ್ ಅನ್ನ ಓಡಿ ಬಂದಾಳ ನೋಡ. ಏನಾರ ಸ್ವಲ್ಪ ಮಜಾ ಮಾಡ್ನು ಬಾ ಅಂದ್ರ ಗೆಳತಿನ ಕಳಿಸ್ತಾಳ. ಗೆಳತಿನ ನಾನ ಕರೆದದ್ದ ನಿನ್ನ, ನಾನು ನಿನ್ನ ಕರೆದ್ರ ನಿನ್ನ ಗೆಳತಿನ ಹಚ್ಕೊಟ್ಟಿ. ಈಗ ನೋಡು, ನಕ್ಲೆಸ್ ಐತೆ ನಾನು ಎಂಥ ಚಂದ ಓಡಿ ಬಂದಿ. ನಿನ್ನ ಇಲ್ಲಿ ಅಂಜಿಕ್ಯಾರ ಏನೈತಿ ಹೇಳ? ಇಷ್ಟು ಅಂಜು ಅಂತದ ಏನೈತಿ? ಏನ್ ಈ ಭೂಮಿ ಮ್ಯಾಗ ಯಾರು ಮಾಡಲ್ ಮಾಡತ್ತೀವ್ ನಾವು? ಏನೋಪ್ಪ ನಾವ ಹೊಸಾದ್ ಮಾಡತ್ತು ಅನ್ನೋರಂಗ ಫೀಲ್ ಮಾಡತ್ತಿ. ತಗೋ, ಇದನ್ನ ನಕ್ಲಸ ಮುಂದ ನಿನಗೂ ಐತಿ.
ಹೆಣ್ಣು ಹೊನ್ನು ಮಣ್ಣು ತಾನಾಗೆ ಒಲಿಬೇಕ. ಬೆನ್ನ ಹತ್ತಿ ಹೋದ್ರ ಇದ ಗತಿ ಆಗೋದ.